ಮಾಡಿಲ್ಲ. ಸಂಗೊಳ್ಳಿ ರಾಯಣ್ಣ ಹೋರಾಟ ಮಾಡಕ್ಕ ಅವಕಾಶನೂ ಇಲ್ಲ. ಯಾಕಂತಂದ್ರೆ ಈ ದೇಶ ಅವ್ರದ. ನಾವೆಲ್ಲರೂ ಕೂಡ ಏನಂತೀವಿ ಅಂತಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆ ನಾವ್ ಇಟ್ಟೆಲ್ಲರೂ ನಾವು ಈಗ ಆರಾಮ್ ಮಾತಾಡಕತ್ತೀವಿ, ನಾವು ಅನ್ನ ಉಡಾಗತ್ತೀವಿ, ನಾವ್ ಇಟ್ಟೆಲ್ಲ ಸ್ವಾತಂತ್ರ್ಯತೆ ಇದ್ವಿ ಅಂತ ಅಂದ್ರೆ ಕಾರಣ ಏನಂತಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಜೀವನ ಜೀವ ತ್ಯಾಗದ, ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಅದ ಅಂತ ತಿಳ್ಕೊಂಡು ಇಂಥ ಕಾರ್ಯಕ್ರಮಕ್ಕೆ ನಮ್ಮ ಮಂಜುಳಕ್ಕ ಅವರು ಹೋರಾಟಗಾರ ಅವರು ಬಂದಿದ್ದಾರೆ, ನಮ್ಮ ಕನಕ್ ಟೇಲರ್ ಅವರು, ನಮ್ಮ ಶರಣಗೌಡರು, ಕೋರೆ ಸೌಕರ್ ಇದ್ದಾರೆ, ನಮ್ಮ ದಲಿತ ಸೇನೆಯಿಂದ ಬಂದಾರೆ, ಎಲ್ಲಾರು ಬಂದಾರೆ, ಎಲ್ಲಾ ಸಮಾಜದವರು ಅದಾರ. ಇಲ್ಲಿ ಯಾವುದೇ ಜಾತಿಲಿ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ಹೇಳ್ತಾ, ವಿಶೇಷವಾಗಿ ನಿನ್ನೆ ರಾತ್ರಿಯಿಂದ ಇಲ್ಲಿ ತನಕ ಕೂಡ ಕೂಡ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಪಾಪ
ಇರುವಂತ ಗುರುಗಳ ಈ ಒಂದು ಈ ಒಂದು ಮೂರ್ತಿಯಲ್ಲಿ ನೆಲೆಸಬೇಕಾದ್ರ ಇದೊಂದು ಮತ್ತೆ ಇಶ್ಯೂ ಆಗಿ ಮತ್ತೊಮ್ಮೆ ಮಾಡ್ಬೇಕಂದ್ರ ಕಾರಣ ಯಾರಪ್ಪ ಅಂದ್ರ ಗುರುಗಳು ಅಂತ ಹೇಳ್ತೀನಿ. ಅದಕ್ಕ ನಮ್ಮೆಲ್ಲರ ವತಿಯಿಂದ ಗುರುಗಳಿಗೆ ಮೊದಲಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಅದೇ ರೀತಿ ಬಂಧುಗಳೇ, ಇವತ್ತಿನ ದಿನ ಈ ಒಂದು ಮೂರ್ತಿ ಸ್ಥಾಪನೆ ಆಗ್ಬೇಕಪ್ಪ, ಇಲ್ಲಿ ಪರ್ಮನೆಂಟ್ ಆಗ್ಬೇಕಂದ್ರ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಈ ಊರಿನಲ್ಲಿ ಗೊತ್ತಾಗ್ತದ, ರಾಯಣ್ಣನ ಅಭಿಮಾನಿಗಳು ಪ್ರತಿಯೊಂದು ಜಾತಿಯಲ್ಲಿದ್ದಾರೆ ಅನ್ನೋದು ಗೊತ್ತಾಗ್ತದ. ಕಾರಣ ಯಾಕಪ್ಪ ಅಂದ್ರ ಗ್ರಾಮ ಪಂಚಾಯತಿ ಸದಸ್ಯರು ಇವತ್ತಿನ ಈ ಒಂದು ಹೋರಾಟದಲ್ಲಿ ಸಹಿ ಹಾಕಿದ್ರ ಪರಿಣಾಮವಾಗಿ ಇಲ್ಲಿ ನಿಲ್ಸಕ್ ಸಾಧ್ಯ ಆಗ್ಯದ ಅಂತ ತಿಳ್ಕೊತೇನೆ. ಅದೇ ರೀತಿಯಾಗಿ ಈ ಒಂದು ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಗುರುಗಳು ಮಾತಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿಣೀಂ ಬ್ರಹ್ಮ ರಾಜರ್ಷ ರತ್ನಾಡೆ ಮುಂದೆ ಭಾರತ ಮಾತರಂ. ಏ ಒಂದ್ ಐದು ನಿಮಿಷ ನಿಂದ್ರಪ್ಪ ತಮ್ಮ, ನಿಂದ್ರಿ, ನಾನ್ ಮಾತಾಡಿದಾಗ ಪೂಜೆ ಮಾಡೋಣ, ಎಲ್ಲಿ ಗಡಿಬಿಡಿ ಮಾಡ್ಬೇಡ್ರಿ. ಪ್ರಥಮದಲ್ಲಿ ಭಾರತವನ್ನ ಶ್ರೀಮಂತಗೊಳಿಸಿದ ಎಲ್ಲ ದಿವ್ಯ ಸನಾತನರನ್ನ ತಾಯಿ ಭಾರತ ಮೇನ ಸ್ಮರಣೆ ಮಾಡಿ, ಆರಾಧ್ಯ ಜಗದ್ಗುರು ಪಂಚ ಆಚಾರ್ಯರನ್ನ, ಬಸವಾದಿ ಪ್ರಮಥರನ್ನ, ಚೌಡೇಶ್ವರಿಯನ್ನ, ಹಾನಗಲ್ಲ ಗುರು ಕುಮಾರ ಮಹಾಶಿವರನ್ನ ಧ್ಯಾನಿಸಿ ಪೂಜಿಸಿ, ಈಗಿನ ನಿಜವಾಗಲೂ ಕೂಡ ನಮ್ಮೆಲ್ಲರೂ ಕೂಡ ನಮಗೆ ಹೆಮ್ಮೆ ಆಗ್ಬೇಕು. ಮನೆಯೊಳಗ ಈ ದೇಶಕ್ಕಾಗಿ, ಸಮಾಜಕ್ಕಾಗಿ, ಧರ್ಮಕ್ಕಾಗಿ ಮನೆಯೊಳಗೆ ಎಂತ ಮಗ ಹುಟ್ಟಬೇಕು ಅಂತಂದ್ರೆ ನಿಜವಾಗಲೂ ಕೂಡ ನಮ್ಮೆಲ್ಲರಿಗೂ ಕೂಡ ಅವ್ರ ಜಾತಕನು ಕೂಡ ಎಂತಹ ಜಾತಕ ಅಂದ್ರೆ ಹುಟ್ಟಿದ ದಿನ ಸ್ವಾತಂತ್ರ್ಯ, ಅವರ ಮರಣ ಹೊಂದಿದ ದಿನ ಗಣರಾಜ್ಯೋತ್ಸವ ಅಂತ ವ್ಯಕ್ತಿ ವೀರ ಸಂಗೊಳ್ಳಿ ರಾಯಣ್ಣನವರಿಗೂ ಕೂಡ ನಮನಗಳನ್ನ ಸಲ್ಲಿಸ್ತಾ ಇದ್ದೇನೆ. ನಿಜವಾಗ್ಲೂ ಒಂದು ಹೋರಾಟಕ್ಕೆ ಏನಿದು ಹೋರಾಟ ಅಂತ ನಂಗೆ ಅನಿಸುವಲ್ದು. ಹೋರಾಟ ನಾವು ಯಾವತ್ತೂ ಮಾಡಿಲ್ಲ. ಸಂಗೊಳ್ಳಿ ರಾಯಣ್ಣ ಹೋರಾಟ ಮಾಡಕ್ಕ ಅವಕಾಶನೂ ಇಲ್ಲ. ಯಾಕಂತಂದ್ರೆ ಈ ದೇಶ ಅವ್ರದ. ನಾವೆಲ್ಲರೂ ಕೂಡ ಏನಂತೀವಿ ಅಂತಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆ ನಾವ್ ಇಟ್ಟೆಲ್ಲರೂ ನಾವು ಈಗ ಆರಾಮ್ ಮಾತಾಡಕತ್ತೀವಿ, ನಾವು ಅನ್ನ ಉಡಾಗತ್ತೀವಿ, ನಾವ್ ಇಟ್ಟೆಲ್ಲ ಸ್ವಾತಂತ್ರ್ಯತೆ ಇದ್ವಿ ಅಂತ ಅಂದ್ರೆ ಕಾರಣ ಏನಂತಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಜೀವನ ಜೀವ ತ್ಯಾಗದ, ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಅದ ಅಂತ ತಿಳ್ಕೊಂಡು ಇಂಥ ಕಾರ್ಯಕ್ರಮಕ್ಕೆ ನಮ್ಮ ಮಂಜುಳಕ್ಕ ಅವರು ಹೋರಾಟಗಾರ ಅವರು ಬಂದಿದ್ದಾರೆ, ನಮ್ಮ ಕನಕ್ ಟೇಲರ್ ಅವರು, ನಮ್ಮ ಶರಣಗೌಡರು, ಕೋರೆ ಸೌಕರ್ ಇದ್ದಾರೆ, ನಮ್ಮ ದಲಿತ ಸೇನೆಯಿಂದ ಬಂದಾರೆ, ಎಲ್ಲಾರು ಬಂದಾರೆ, ಎಲ್ಲಾ ಸಮಾಜದವರು ಅದಾರ. ಇಲ್ಲಿ ಯಾವುದೇ ಜಾತಿಲಿ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ಹೇಳ್ತಾ, ವಿಶೇಷವಾಗಿ ನಿನ್ನೆ ರಾತ್ರಿಯಿಂದ ಇಲ್ಲಿ ತನಕ ಕೂಡ ಕೂಡ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಪಾಪ ರಾತ್ರಿ ಆಗಲ್ಲ ಹಗಲಲ್ಲಾರ್ದೆ ನಮ್ಮ ಎಲ್ಲಾ ಪ್ರಜೆಗಳು ಚಂದ ಇರಬೇಕು, ಎಲ್ಲಾನು ಶಾಂತ ಆಗ್ಬೇಕಂತ ತಿಳ್ಕೊಂಡು ಅವರು ಏನು ಸೇವೆ ಮಾಡ್ಯಾರ ನಿಜವಾಗ್ಲೂ ಅವ್ರಿಗೂ ಕೂಡ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೇನೆ.
ಹಾಗೆ ತಾಯಂದಿರೇ, ಮುದ್ದು ಮಕ್ಕಳೇ, ಸಂಗೊಳ್ಳಿ ರಾಯಣ್ಣನ ಎಲ್ಲ ಅಭಿಮಾನಿಗಳೇ, ಗ್ರಾಮಸ್ಥರೇ, ಎಲ್ಲರಿಗೂ ಶರಣ ಶರಣಾರ್ಥಿ. ನಿಜವಾಗಲೂ ಕೂಡ ಈ ಒಂದು ಮೂರ್ತಿ ಹ್ಯಾಂಗಾಯ್ತು ಏನಾಯ್ತು ಅದು ಹೋಯ್ತು, ಆದ್ರೆ ಸತ್ಯ ಮಾತ್ರ ಉಳಿತು. ಏನು ಅಂತಂದ್ರೆ ಸ್ವಾತಂತ್ರ್ಯಕ್ಕ ಈ ಒಂದು ದೇಶದ ಸಲುವಾಗಿ ಸ್ವಾತಂತ್ರ್ಯ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣನವರು ಇನ್ನೂ ಕೂಡ ಜೀವಂತವಾಗಿ ಅದಾರ ಅಂತ ತಿಳ್ಕೊಂಡಿಲ್ಲ ಏನಂತಂದ್ರೆ ಅದು ಆ ಮೂರ್ತಿ ಸ್ಥಾಪನೆ ಆಗಿದೆ. ಅದು ಲೀಗಲ್ಲಿ ಆಗಿ ಕಾನೂನು ಪ್ರಕಾರನೇ ಪಂಚಾಯಿತಿ ಮೂಲಕ ಆಗಿ ಹೋಗಿದೆ. ಹೀಗಾಗಿ ಬಹಳ ಖುಷಿಯ ವಿಚಾರ. ಆದ್ರೆ ದಯವಿಟ್ಟು ಕೂಡ ನೀವೆಲ್ಲರೂ ಇನ್ನು ಏನಾದರೂ ನೀವು ಮಕ್ಕಳು ಶಾಲೆಗೆ ಹೋಗ್ತಾ ಇದ್ರೆ, ನೀವು ವಿದ್ಯಾರ್ಥಿಗಳು ನಿಮ್ಮ ಮಕ್ಕಳು ಶಾಲೆಗೆ ಹೋಗ್ತಿದ್ರ ಒಂದು ನಮನ ಸಂಗೊಳ್ಳಿ ರಾಯಣ್ಣನಿಗ ನೀವು ಸಲ್ಲಿಸಿ ಎಂತ ಗುಣ ಕೊಡ್ಬೇಕಪ್ಪ ಅಂತಂದ್ರೆ ನಮಗೆ ಸ್ವಾರ್ಥದ ಗುಣ ಕೊಡ್ಬೇಡಪ್ಪ, ನಿನ್ನಂತಹ ಧೈರ್ಯ, ನಿನ್ನಂತಹ ತಾಕತ್ತು ಈ ದೇಶದ ಸಲುವಾಗಿ ಹೋರಾಡುವಂತ ತಾಕತ್ತು ಕೊಡುವಂತ ನೀವು ಪ್ರಾರ್ಥನೆ ಮಾಡಿದ್ರಂದ್ರ ಪ್ರತಿಯೊಬ್ಬರು ಮಕ್ಕಳು ಸಂಗೊಳ್ಳಿ ರಾಯಣ್ಣನಾಗಿ ಬದಲಾಗ್ತಾರೆ ಅಂತಕ್ಕಂಥದನ್ನ ತಾವೆಲ್ಲರೂ ಕೂಡ ತಿಳ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ಈಗಾಗಲೇ ನಮ್ಮ ಪಂಚಾಯಿತಿ ವತಿಯಿಂದ ಪೂಜೆಯನ್ನ ಸಲ್ಲಿಸಿದ್ದಾರೆ, ಅದು ಕಾನೂನು ಪ್ರಕಾರ ಮಾಡಿದಾರ. ಇನ್ನು ನಾವು ಏನಂತಂದ್ರೆ ಆ ಈಗ ಅದಕ್ಕೆ ಗೌರವವನ್ನ ಸಮರ್ಪಣೆ ಮಾಡಿ, ಕೇವಲ ಗೌರವ ಅಂದ್ರಲ್ಲ, ಪ್ರತಿಷ್ಠಾಪನೆ ಮಾಡ್ದಂಗೆ ಇನ್ನು ಅಭಿಷೇಕದ ತುಪ್ಪ, ಹಾಲ, ಆ ಮತ್ತು ಭಂಡಾರ ಎಲ್ಲ, ಮೊಸರ ಎಲ್ಲನೂ ಕೂಡ ಇದೆ. ಅದರಿಂದ ಈಗ ಶುದ್ಧವನ್ನ ಮಾಡಿ ಅದು ಯಾವಾಗಲೂ ಕೂಡ ಸೂರ್ಯ ಚಂದ್ರ ಇರುವ ತನಕನೂ ಕೂಡ ಸಂಗೊಳ್ಳಿ ರಾಯಣ್ಣ ಮಾಶಾಲದಾಗ ಇರ್ತಾನೆ ಅಂತಕ್ಕಂಥ ಮಾತ ತಾವೆಲ್ಲರೂ ಕೂಡ ತಿಳ್ಕೋಬೇಕು. ನಿಜವಾಗ್ಲೂ ತಾಯಿ ಇರಬೇಕು ಹೆಂಗ ಅಂತಂದ್ರ ಕಿತ್ತೂರು ರಾಣಿ ಚೆನ್ನಮ್ಮ ತಾಯಿ ಇರಬೇಕು, ಮಗ ಹೆಂಗಿರ್ಬೇಕಂದ್ರೆ ಸಂಗೊಳ್ಳಿ ರಾಯಣ್ಣಂಗ ಮಗ ಇರಬೇಕು ಅಂತಕ್ಕಂಥ ಮಾತ ತಾವೆಲ್ಲರೂ ಕೂಡ ತಿಳ್ಕೊಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿ, ಇಲ್ಲಿ ನಿಜವಾಗ್ಲೂ ಕೂಡ ಗ್ರಾಮಸ್ಥರಿಗೆ ನನ್ನ ಒಂದು ರಿಯಲ್ ಏನಂತ ರಿಯಾಲಿಟಿ ಹೇಳ್ಬಿಡ್ತೀನಿ. ನನ್ನ ಮ್ಯಾಟರ್ ಏನಂತಂದ್ರೆ ಮುತ್ತೇರಪ್ಪ ಜಾತಿಯ ನಡುವೆ ಜಗಳ ಹಚ್ಚಕತ್ತಾರೆ ಅನ್ನೋ ಜಾತಿ ಮಾಡಕತ್ತಾರೆ ಅಂತೇಳಿ ನೀವೇನು ತಿಳ್ಕೊಂಡ್ರ ಏನೋ ಅನ್ಕೊಳ್ಳಲ್ಲ. ದಯವಿಟ್ಟು ನಾನಂತ ಯಾರಿಗೂ ವಿರೋಧ ಮಾಡಿಲ್ಲ, ನಾನು ಯಾವ ಜಾತಿಗೂ ಪರನೂ ಇಲ್ಲ, ವಿರೋಧನೂ ಇಲ್ಲ. ಇಲ್ಲೆಲ್ಲಾ ಸಮಾಜದವ್ರು ಬಂದಾರ, ಎಲ್ಲರೂ ಕೂಡ ಸಂಗೊಳ್ಳಿ ರಾಯಣ್ಣನಿಗೆ ನಾವು ಗೌರವ ಕೊಡಾಕತ್ತೀವಿ. ನನ್ನ ಮೇಲೆ ಏನಾದರೂ ನನ್ನಿಂದ ಏನಾದರೂ ತಪ್ಪ ಏನಾದರೂ ತಿಳ್ಕೊಂಡಿದ್ರೆ ಅದು ನಾನು ಏನು ಮಾಡ್ಕೋಕ್ಕಾಗಲ್ಲ, ನಾನೇನು ತಲೆ ಕೆಡ್ಸೋಕ್ಕಾಗಲ್ಲ. ನಾನು ಇನ್ನಿರುಗಳಿಗೆ ಉದ್ದೇಶಪೂರ್ವಕ ನಾನು ಯಾವುದು ಏನೋ ಯಾವತ್ತೂ ಮಾಡಿಲ್ಲ, ತಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ದೇಶ, ಧರ್ಮ, ಸಮಾಜ ಅಂತ ಬಂದಾಗ ನಾನು ಮೊದಲು ಏನಂತಂದ್ರೆ ಇಟ್ಟು ಹೆಚ್ಚು ಹಿಂದೆ ತಗೊಳ್ಳಲ್ಲ ಅಂತಕ್ಕಂಥ ಮಾತ ತಮ್ಮೆಲ್ಲರೂ ಕೂಡ ತಿಳ್ಕೋಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ಅದೇನಾಯ್ತು ಒಳ್ಳೇದಾಗಿದೆ. ತಮ್ಗೆಲ್ಲರಿಗೂ ಕೂಡ ನನ್ನಿಂದ ಏನಾದರೂ ಸುಮ್ಮನೆ ಅಪ್ಪವ್ರು ಏನ್ ಮಾಡ್ತಾರಪ್ಪ ಅಂತೇಳಿ ಬಹಳ ಮಂದಿ ಏನೇನೋ ಮಾತಾಡಿದ್ರು, ದಯವಿಟ್ಟು ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ. ನಿಮಗೆ ಮೋನ ನಿಮಗೆ ನೋವು ಮಾಡುವಂತದ್ದು ನನಗೇನು ಅಧಿಕಾರ ಇಲ್ಲ. ಆದ್ರೆ ನೀವು ವಿಚಾರ ಮಾಡ್ರಿ, ಒಂದು ಸ್ವಲ್ಪ ನಾವು ಏನೋ ಏನಪ್ಪಾ ಇದು ಮಾಡಾಕತ್ತಾರ ಅಂತೇಳಿ ನಾವಿಟ್ಟು ನಾವೆಲ್ಲರೂ ಕೂಡ ನೋವು ಮಾಡ್ಕೊಂತೀವಿ. ಆ ಪಾಪ ಸಂಗೊಳ್ಳಿ ರಾಯಣ್ಣ ತನ್ನ ಜೀವನವನ್ನೇ ದೇಶಕ್ಕಾಗಿ ಸಮರ್ಪಣೆ ಮಾಡಿ ಎಂತಹ ಕಷ್ಟಗಳನ್ನ ಎಂತಹ ನೋವುಗಳನ್ನ ತಿಂದು ಚರ್ಮ ಸುರಿದ್ರು, ರಕ್ತ ಬಂದ್ರು, ಎಟ್ಟು ಹೊಡೆದ್ರು ಕೂಡ ನಾನು ದೇಶಕ್ಕಾಗಿ ಸೈತಿನೇ ಹೊರತು ದೇಶ ಬಿಡಲ್ಲ ಅಂತಕ್ಕಂಥ ಮಾತೇನು ಕೊಟ್ಟಾರಲ್ಲ, ನಿಜವಾಗಲೂ ಅದು ಸಂಗೊಳ್ಳಿ ರಾಯಣ್ಣನ ತಾಕತ್ತ ಅಂತಕ್ಕಂಥದ್ದನ್ನು ತಿಳ್ಕೊಂಡು ನಾವೆಲ್ಲರೂ ಕೂಡ ಜಾತಿ ಜಾತಿ ಅಂತ ನಾವು ಹೊಡೆದಾಡಕತ್ತೀವಿ, ಇನ್ನ ಅದಕ್ಕೆ ದೇಶ ಉದ್ಧಾರ ಆಗಿಲ್ಲ. ಜಾತೀಯತೆ ಬಿಡೋಣ, ನಾವೆಲ್ಲರೂ ಕೂಡ ಭಾರತೀಯರು, ನಾವೆಲ್ಲರೂ ಕೂಡ ಭಾರತದ ಪ್ರಜೆಗಳು. ಭಾರತದ ಸ್ವಾತಂತ್ರ್ಯಕ್ಕಾಗಿ ಯಾರು ವೀರಮರಣನ ಹೊಂದಿದಾರ ಅಂತವ್ರಿಗೆ ಗೌರವ ಕೊಡುವಂಥದ್ದು ಅದು ಕೇವಲ ಮರುಳಾರಾಧ್ಯ ಸ್ವಾಮಿಗಳು ಅಟ್ಟೆ ಅಲ್ಲ, ನಾವೆಲ್ಲರೂ ಕೊಡ್ಬೇಕು. ನಾವು ಮಾತಾಡ್ತೀವ್ರಿ, ಕೂತು ಮಾತಾಡಕ್ಕೆ ಏನ್ ಗಂಟೆ ಹೋತೈತಿ, ಆದ್ರೆ ಅವ್ರು ಮಾಡಿದ್ದು ಎಷ್ಟದಂತ ನಾವು ನೆನಪಾಗೋದಿಲ್ಲ. ನಾವು ಮಾತಾಡ್ತೀವಿ, ಏನು ಮಾಡ್ತೀವಿ, ಆದ್ರೆ ಇದು ಯಶಸ್ವಿ ಆಗ್ಬೇಕಾಗಿತ್ತು ಅಂತಂದ್ರ ಇದು ಮರುಳಾರಾಧ್ಯ ಶಿವಾಚಾರ್ಯ ಯಶಸ್ವಿ ಅಲ್ಲ. ಇದು ಏನಂತಂದ್ರೆ ಅದು ಸಂಗೊಳ್ಳಿ ರಾಯಣ್ಣನಲ್ಲಿ ಇರ್ತಕ್ಕಂತಹ ದೇಶದ ಬಗ್ಗೆ ತಾಕತ್ತು ಏನದ ಅದು ತೋರಿಸ್ಕೊಟ್ಟಿದೆ ಅಂತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಜವಾಗ್ಲೂ ಕೂಡ ಹೆಮ್ಮೆ ಪಡಬೇಕು. ಎಲ್ಲದಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನೂನು ಸಂವಿಧಾನ ಏನಿದೆ ಅದು ನಿಜವಾಗ್ಲೂ ಕೂಡ ಭಾರತ ದೇಶದೊಳಗ ಇನ್ನೂ ಜೀವಂತವಾಗಿದೆ. ಯಾವತ್ತೂ ಅದು ಜಾತಿ ಮಾಡಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲಾ ಸಮಾಜಕ್ಕೂ ಬೇಕು, ದೇಶಕ್ಕೆ ಬೇಕು. ಅದೇ ರೀತಿಯೊಳಗೆ ಸಂಗೊಳ್ಳಿ ರಾಯಣ್ಣನು ಕೂಡ ನಮಗ ನಿಮಗೆಲ್ಲರಿಗೂ ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗ್ಲಿ. ತಾವೆಲ್ಲರೂ ಕೂಡ ತಿಳ್ಕೋಬೇಕು. ಈ ಒಂದು ಕಾರ್ಯಕ್ರಮದ ನಾವೆಲ್ಲ ರೀತಿ ಮಾಡಾಕತ್ತೀವಿ, ನಾವೇನು ಬಂದೀವಿ ನಡ್ಕೋತ ಮಾಡೋದೇನ್ ದೊಡ್ಡದಲ್ಲ. ನಮ್ಮ ನಿಜವಾಗ್ಲೂ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರೊಳಗೆ ನಮ್ಮ ಪಿ ಎಸ್ ಎಸ್ ಸಾಹೇಬ್ರಂತೂ ನಿಜವಾಗ್ಲೂ ಬಹಳ ಕಷ್ಟಪಟ್ಟು ಎಲ್ಲ ಕಡೆ ಅವ್ರು ಏನಂತಂದ್ರೆ ಶಾಂತಿಯುತ ಆಗ್ಲಿ ಅಂತ ತಿಳ್ಕೊಂಡು ನಮ್ಮ ಸೋಮಲಿಂಗ್ ಅವರು, ಸಿ ಪಿ I ಅವರು, ಆಯ್ತೆ ಎಲ್ಲ ಎಲ್ಲಾ ಸಿಬ್ಬಂದಿಯವರು ಎಲ್ಲೆಲ್ಲವ್ರು ಬಂದು ಪಾಪ ರಾತ್ರಿ ಬೆಳಗಾನ ಎಚ್ಚರಿದ್ದು ಇವತ್ತೇನಂದ್ರೆ ನಮ್ಮ ಪ್ರಜೆಗಳಿಗೆ ಏನೋ ಆಗ್ಬಾರ್ದು, ಅವ್ರ ಶಾಂತಿಯನ್ನ ಕಾಪಾಡಬೇಕು, ಈ ಕಾರ್ಯಕ್ರಮದ ಯಶಸ್ವಿ ಮಾಡ್ಬೇಕಂತೇಳಿ ಬಂದಾರಲ್ಲ. ಒಂದು ಸಾರಿ ನಮ್ಮೆಲ್ಲಾ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ ಜೋರಾದ ಚಪ್ಪಾಳೆ ಬರ್ಲಿ ಅಂತಕ್ಕಂಥ ಮಾತನ್ನ. ಯಾಕಂತಂದ್ರೆ ಅವ್ರಿಗೂ ಹೆಂಡ್ರ ಮಕ್ಳು ಇರ್ತಾರ, ಬೈತಾರ ಹೊಡಿತಾರ ಅನ್ನೋದು ಅಷ್ಟೇ ಇರ್ತೈತಿ. ಆದ್ರೆ ಅವರೂ ಕೂಡ ಬಹಳ ಅವ್ರ ಕೆಲಸ ಬಹಳ ಇದ್ರೊಳಗೆ ಯಶಸ್ವಿ ಇದೆ ಅಂತಕ್ಕಂಥ ಮಾತನ್ನ ಹೇಳಿ ನೀವೆಲ್ಲರೂ ಕೂಡ ಗ್ರಾಮದವರು ಯಾವುದೂ ಕೂಡ ಊಹಾಪೋಹಗಳು, ಸುಳ್ಳು ಮಾತುಗಳು, ನಾವ್ ಏನೇನೋ ಬಹಳ ಮಂದಿ ಮಾತಾಡೋಣ, ರೊಕ್ಕ ತೋಣಿನಂತೇನೋ ಮಾತಾಡೋದ್ರ ಅವ್ರು ಜಾರ್ಸ್ಕೊಂಡಾರನು. ಆದ್ರ ನಾ ಏನಾದ್ರು ಏನಾದ್ರು ರೊಕ್ಕ ತಗೊಂಡಿದ್ದ ಅಂತ ಏನಾರ ಮಾಡಿದಂದ್ರೆ ಬಹಳ ಹೋಗ್ತದೆ ಅಂತ ಇಂಥ ವಿಚಾರದೊಳಗೆ ನಾನು ಯಾವತ್ತೂ ಕೂಡ ರೊಕ್ಕಿನ ಆಸೆ ಮಾಡುವಂತ ವ್ಯಕ್ತಿ ಅಲ್ಲ. ದೇಶ ಧರ್ಮ ಅಂತ ಬಂದಾಗ ನಾ ಜೀವ ಕುಲಕ್ಕೂ ರೆಡಿ ಇದ್ದೀನಿ ಅಂತ ಹೇಳಿ ಯಾವಾಗ್ಲೂ ಹೇಳಿ ಮುಂದೆ ಹೇಳ್ತೀನಿ ಅಂತಕ್ಕಂಥ ಮಾತ ತಮ್ಮೆಲ್ಲರೂ ಕೂಡ ತಿಳ್ಕೋಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ಯಾರು ಏನೇ ತಿಳ್ಕೊಂಡ್ರು ಅದು ಏನ ಸತ್ಯತೆ ಅದ ಅದು ಚೌಡಮ್ಮಗೆ ಗೊತ್ತದ, ಸಂಗೊಳ್ಳಿ ರಾಯಣ್ಣನ ಆತ್ಮಕ್ಕ ಗೊತ್ತಿದೆ. ಸತ್ಯದ ದೇಶ ಪ್ರೇಮ ಹೊಂದಿರತಕ್ಕಂಥ ಜನರಿಗೆ ನಾ ಮುತ್ಯ ಏನನ ಅಂತ ಹೇಳಿ ತೋರ್ಸೋದು, ಮುತ್ಯ ಏನನ ಅನ್ನೋದು ಗೊತ್ತು, ಚೌಡಮ್ಮ ಮಾತ್ರ ಗೊತ್ತದ ಅಂತ ತಿಳ್ಕೊಂಡು ನನ್ನ ಭಕ್ತರು ಕೂಡ ನನಗೆ ಯಾವತ್ತೂ ಕೈ ಬಿಟ್ಟಿಲ್ಲ. ಎಲ್ಲಾ ಭಕ್ತರು ನನ್ನ ಕೈ ಯಾವತ್ತೂ ಬಿಟ್ಟಿಲ್ಲ, ಬಿಡೋದು ಇಲ್ಲ. ನಾ ಒಂದೇ ಮಾತು ಹೇಳ್ತೇನೆ, ನಾನು ಊರಿಗೆ ಯಾವತ್ತ ಅಪಕೀರ್ತಿ ತರೋದಿಲ್ಲ. ಯಾವತ್ತ ಈ ಗೌರವಕ್ಕೆ ನನ್ನಿಂದ ಏನಾದರೂ ಈ ಊರಿಗೆ ಅಪಕೀರ್ತಿ ಬತ್ತಂದ್ರೆ ಅವತ್ತೇ ನಾ ಮಠ ಬಿಟ್ಟು ಹೋಗ್ತೀನಿ ಅಂತಕ್ಕಂಥ ಮಾತ ನಿಮ್ಗೆಲ್ಲರಿಗೂ ಕೂಡ ತಿಳಿಸ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗ್ಲಿ. ಆ ಒಂದು ಪೂಜೆಯನ್ನ ನಾವು ಸಮರ್ಪಣೆಯನ್ನ ಮಾಡೋಣ. ಎಲ್ಲರೂ ಕೈಗೂಡಿಸಿದ್ದಾರೆ, ಎಲ್ಲಾ ಸಮಾಜದವರು ಬಂದಾರ, ಯಾರೂ ಜಾತಿ ಮಾಡಿಲ್ಲ, ಎಲ್ಲಾ ಸಮಾಜದವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಎಲ್ಲರೂ ಇನ್ನೊಂದು ಸಾರಿ ಏನಂತಂದ್ರ ಜೋರಾದ ಚಪ್ಪಾಳೆ ಮೂಲಕ ಎಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥ ಮಾತನ್ನ ಹೇಳಿ.
ಯಪ್ಪ, ನನಗೇನ್ ಜೈಕಾರ ಹಾಕ್ಬಿಡ್ರಿ, ನಮ್ಮ ಜೈಕಾರ ಹಾಕಿ ನೀರು ಕುಡ್ಸಿರಿ ನೀವು. ಜೈಕಾರ ಹಾಕ್ಬಿಡ್ರಿ, ನಾವು ಹತ್ತು ಜೈಕಾರ ತಲೆ ಕೆಡಿಸೋಳಲ್ಲ. ಸಂಗೊಳ್ಳಿ ರಾಯಣ್ಣಗೆ ಹಾಕ್ರಿ, ಭಾರತ ದೇಶಕ್ಕೆ ಜೈಕಾರ ಹಾಕ್ರಿ ಅಂತಕ್ಕಂಥ ಮಾತ ತಮ್ಮೆಲ್ಲರೂ ಕೂಡ ತಿಳಿಲಿ. ಹಾ, ನಮ್ಮ ಈ ಅಂದ್ರು ನಾವೆಲ್ಲ ಇನ್ನೂ ಬಹಳ ಜೋರಾಗ್ತಿತ್ತು. ಕಾರಣ ತಮ್ಗೆಲ್ಲರೂ ಕೂಡ ಗೊತ್ತಿದೆ. ನಮ್ಮ ಕಲಬುರಗಿಯ ಶರಣ ಬಸವೇಶ್ವರ ಸಂಸ್ಥಾನದ ಅಪ್ಪನವರು ಲಿಂಗೈಕ್ಯ ಆಗಿದ್ದ ಕಾರಣಕ್ಕೆ ನಾವು ಇದನ್ನ ಮುಗಿಸಿ ನಾನು ಅಲ್ಲಿ ಹೋಗ್ಬೇಕು, ಎಲ್ಲರೂ ಹೋಗ್ಬೇಕು. ಇದಕ್ಕಾಗಿ ನಿಜವಾಗ್ಲೂ ಕೂಡ ಈ ನಾಡು ಕಂಡಂತಹ ಶರಣ ಇಡೀ ಕಲಬುರಗಿ ಅಂತ ಬಂತಂತಂದ್ರೆ ಅದು ಶರಣ ಬಸಪ್ಪ ಅಂತೇಳಿ ಮೊದಲ ಹೆಸರು ಬರ್ತದಲ್ಲ, ಅಂತ ಸಂಸ್ಥಾನದ ಒಡತಿ ನಮ್ಮ ಏನಂತಂದ್ರೆ ನಮ್ಮ ಊರಿನ ಗ್ರಾಮದವರು ಅಂತಹ ಗುರುವ ಲಿಂಗೈಕ್ಯ ಆಗಿರೋದ್ರಿಂದ ನಿಜವಾಗ್ಲೂ ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರೊಂದು ಅವರೊಂದು ಸಾಧನೆ, ಅವರು ಶಿಕ್ಷಣ ಪ್ರೇಮಿಗಳು ಮತ್ತು ಸಮಾಜಕ್ಕಾಗಿ ಧರ್ಮಕ್ಕಾಗಿ ಭಕ್ತರಿಗಾಗಿ ಬಹಳ ದುಡಿದಿರ್ತಕ್ಕಂತಹ ದೊಡ್ಡ ಜೀವ. ಆ ಜೀವಕ್ಕೆ ಶರಣಬಸಪ್ಪ ಆತ್ಮ ಶಾಂತಿಯನ್ನ ಕರುಣಿಸಲಿ ಅಂತೇಳಿ ನಾವೆಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡು, ನಿಜವಾಗಲೂ ಕೂಡ ಇಲ್ಲಿ ಯಾರ್ಯಾರು ಕರೆಕ್ಟ್ ಆಗಿ ನಿಂತಿರಿ, ಒಂದಾ ಒಂದು ನಿಮಿಷ ಮೌನವನ್ನ ಆಚರಣೆ ಮಾಡಿ ಅವರಿಗೆ ಗೌರವವನ್ನ ಸಮರ್ಪಣೆ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ತಾವೆಲ್ಲರೂ ಕೂಡ ಟೈಮ್ ಸ್ಟಾರ್ಟ್ ಅಂದಾಗ ಒಂದು ನಿಮಿಷ ಎಲ್ಲರೂ ಕೂಡ ತಲೆ ತಳಗಾಕಿ ಮೌನದಿಂದ ಇದ್ದ ಬಳಕೆ, ಆಮೇಲೆ ಶಾಂತಿ ಅಂದ ಮೇಲೆ ತಾವೆಲ್ಲರೂ ಕೂಡ ಆ, ನೀವು ಆ, ಶಾಂತಿಯನ್ನ ಮುಗಿಸ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ.
ಮಾಡಿಲ್ಲ ಅಂತಂದ್ರೆ ದೇಶಕ್ಕಾಗಿ ಜೀವ ತ್ಯಾಗ ಮಾಡ್ಯಾರ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಎಲ್ಲರಿಗಿನೂ ಅವರು ಸ್ವಂತ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮೆಲ್ಲ ತಾಯಂದ್ರ ನೋಡಿ ಬಹಳ ಖುಷಿ ಆಯ್ತು. ಹಿರಿಯರು ಎಲ್ಲರೂ ಆಗಿರಿ ನೀವು. ನಿಮ್ಮೆಲ್ಲ ಪ್ರೀತಿ, ನಿಮ್ಮ ಎಲ್ಲ ಒಂದು ಬೆಂಬಲಕ್ಕೆ ನಾನು ಬಹಳ ಬಹಳ ಖುಷಿ ಆಗ್ತಾ ಇದೆ. ಮಾತಾ ಬರತ್ತಿಲ್ಲ ನನಗ. ಬಹಳ ಬಹಳ ಹಿರಿಯರು ಅದಿರಿ ನೀವು, ಬಹಳಷ್ಟು ಅಭಿಮಾನಿ.
बोलो भारत माता के, बोलो भारत माता के जय। जवान जय जवान, जय किसान, वंदे मातरम, वंदे मातरम, बोलो भारत माता के।
ಹಿಂದಿನವ್ರು ಬರ್ರಿ, ಹಿಂದಿನವ್ರು ಬರ್ರಿ, ಸ್ವಲ್ಪ ಗಾಡಿ ಒಂದೇ ಒಂದು ಬರ್ರಿ. ಆ ಬರ್ರಿ, ಗಾಡಿ ಬರ್ರಿ. ಹಲೋ.
ಓ ಜಡ ತೆಗೀರಿ.
ಗಾಡಿ ಸ್ಪೀಕರ್ ಕೆಲಸ ಮಾಡ್ರಿ. ಒಟ್ಟ ಸ್ಪೀಕರ್ ಕೆಲಸ ಏನು? ಗಾಡಿ ಹೊಳಸಲತ್ತಾರ ಗುರುಗಳು, ಗಾಡಿ ಹೊಳಸ್ರಿ.
बोलो भारत माता की जय, वंदे मातरम, जय जवान जय किसान, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ ಜೈ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ ಜೈ, ಜೈ ಜವಾನ್ ಜೈ ಕಿಸಾನ್, ವಂದೇ ಮಾತರಂ, ಜೈ.
ಜೈ ಚೆನ್ನಮ್ಮ.
बोलो भारत माता की जय, बोलो भारत माता की जय। वंदे मातरम, वंदे मातरम। ಸಂಗೊಳ್ಳಿ ರಾಯಣ್ಣನಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ.
ಹಲೋ.
ರಾಯಣ್ಣನ ಬಂಧುಗಳಿಗೆ ಅಭಿನಂದನೆಗಳು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವ್ರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವ್ರಿಗೆ. ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಮಂಜುಳಾ ಅಕ್ಕವರು, ರೈತ ಹೋರಾಟಗಾರರು, ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಮಾತಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ನನಗೆ ಬಹಳ ಖುಷಿ ಆಗತ್ರಿ ಅಂತಂದ್ರೆ ನಿಮ್ನೆಲ್ಲ ನೋಡಿ. ಮೊದಲನೇದಾಗಿ ನಮ್ಮ ಗುಲ್ಬರ್ಗ ಜಿಲ್ಲೆ ಅಫಜಲ್ಪುರ ತಾಲೂಕು ಮಾಶಾಳ ಗ್ರಾಮದ ಎಲ್ಲ ನನ್ನ ಹಿರಿಯರಿಗೂ ನಮಸ್ಕಾರ ಅಂತಂದ್ರೆ, ನಾವು ವರ್ಷ ವರ್ಷ ಸಂಗೊಳ್ಳಿ ರಾಯಣ್ಣವರ ಹುಟ್ಟಿದಬ್ಬನ ಬೆಳಗಾವಿ ಜಿಲ್ಲೆದಾಗ ನಾವು ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತಿದ್ವಿ ಅಂತಂದ್ರೆ, ಆದ್ರೆ ಇವತ್ತಿನ ದಿನ ನಮ್ಮ ಸಂಗೊಳ್ಳಿ ರಾಯಣ್ಣವರ ಮಾಶಾಳ ಗ್ರಾಮಕ್ಕೆ ಬಾರುವ ಮಂಜಮ್ಮ ನೀನಂತ ಕರೆದ್ರಂತದಿ. ಇಲ್ಲೇ ನಮ್ಮ ಋಣ ಐತಿ, ಇಲ್ಲಿ ಬಂದಿದ್ದೇವೆ. ಇಲ್ಲಿ ಚೆನ್ನಮ್ಮ ಹುಟ್ಟಬೇಕಂತ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಇವತ್ತಿನ ದಿನ ನಾವು ಅನ್ಯಾಯದ ವಿರುದ್ಧ ಸಂಗೊಳ್ಳಿ ರಾಯಣ್ಣ ಒಂದು ಮನಿಗೋಸ್ಕರ ಒಂದ್ ಮನ್ತನ್ಗೋಸ್ಕರ ಹೋರಾಟ ಮಾಡಿಲ್ಲ ಅಂತಂದ್ರೆ, ದೇಶಕ್ಕಾಗಿ ಜೀವ ತ್ಯಾಗ ಮಾಡ್ಯಾರ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಎಲ್ಲರಿಗಿನೂ ಅವರು ಸ್ವಂತ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮೆಲ್ಲ ತಾಯಂದ್ರ ನೋಡಿ ಬಹಳ ಖುಷಿ ಆಯ್ತು. ಹಿರಿಯರು ಎಲ್ಲರೂ ಅದೀರಿ ನೀವು. ನಿಮ್ಮೆಲ್ಲ ಪ್ರೀತಿ, ನಿಮ್ಮ ಎಲ್ಲ ಒಂದು ಬೆಂಬಲಕ್ಕೆ ನಾನು ಬಹಳ ಬಹಳ ಖುಷಿ ಆಗ್ತಾ ಇದೆ. ಮಾತಾ ಬರತ್ತಿಲ್ಲ ನನಗ. ಬಹಳ ಬಹಳ ಹಿರಿಯರು ಅದೀರಿ ನೀವು. ಬಹಳಷ್ಟು ಅಭಿಮಾನಿ ಬಳಗ ನಮ್ಗೆ ಇಲ್ಲೇ ಐತಿ. ಇನ್ನೊಂದು ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ, ಇಲ್ಲೇ ಯಾರು ರಾಜಕೀಯ ಮಾಡಕತ್ತಿಲ್ಲ, ಯಾವ ರಾಜಕೀಯನೂ ಇಲ್ಲ. ನಾವು ಹೋರಾಟಗಾರರು. ನಮ್ಮ ಸಂಗೊಳ್ಳಿ ರಾಯಣ್ಣಗೋಸ್ಕರ ನಾನು ಇಲ್ಲಿ ಬಂದೇನ್ರಿ ಅಂತಂದ್ರೆ, ನಮ್ಮ ಗುರುಗಳು ಒಂದ ಮಾತು ಕರೆದ್ರು, ನೀವು ಬರಬೇಕು, ನಮ್ಮ ಸಂಗೊಳ್ಳಿ ರಾಯಣ್ಣವ್ರಿಗೆ ಏನ್ ಗೌರವ ಸಲ್ಲಬೇಕಾ ಅದನ್ನ ನಾವು ಕೊಡ್ಬೇಕು, ಬರ್ರಿ ಪೂಜೆ ಮಾಡಿ ಬರ್ಬೇಕು ನಾವು ಅವತ್ತಿನ ದಿನ ಹುಟ್ಟಿದ ಹಬ್ಬದ ದಿವಸ ಅಂತ ಹೇಳಿದ್ರು. ಆ ಮಾತಿಗೆ ಒಂದ ಮಾತಿಗೆ ಬಂದೇನಿ. ಇವತ್ತು ಏನೋ ಒಂದು ಯಶಸ್ವಿ ಆದ್ರೂ ಕೂಡ ಎಲ್ಲ ಒಂದು ಶಾಂತಿ ರೀತಿಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಅಂದ್ರೂ ಅದು ಗುರುಗಳಿಗೆ ಸಲ್ಲಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ರೂ ಒಗ್ಗಟ್ಟಾಗಿ ಎಲ್ಲಿ ಏನೋ ಒಂದು ಜಗಳ ಬೇಡ, ಶಾಂತಿಯಿಂದ ಸಂಗೊಳ್ಳಿ ರಾಯಣ್ಣ ಅವರ ಒಂದು ಸ್ಮಾರಕಕ್ಕೆ ನಾವು ನಮಸ್ಕಾರ ಮಾಡಿ ನಾವು ಏನೇ ಅನ್ಕಂತೇವ, ನಮ್ಮ ಹೋರಾಟಗಾರರಿಗೆ ಅಂತೂ ಮೊದಲ ನಮ್ಮ ಸಂಗೊಳ್ಳಿ ರಾಯಣ್ಣವರ ಒಂದು ಆಶೀರ್ವಾದ ಬೇಕೇ ಬೇಕ. ಎಲ್ಲ ಯುವಕರು ಬಹಳಷ್ಟು ಧೈರ್ಯದಿಂದ ಸಂಗೊಳ್ಳಿ ರಾಯಣ್ಣ ಆಗ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೊಮ್ಮೆ ಜೈ ಸಂಗೊಳ್ಳಿ ರಾಯಣ್ಣ, ಜೈ ಚೆನ್ನಮ್ಮ, ಜೈ ಭೀಮ್, ಜೈ ಜವಾನ್, ಜೈ ಜವಾನ್. ನಮಸ್ಕಾರ ಅಂತಂದ್ರೆ.